ಸ್ವಾಮಿ,
ಎಲ್ಲರೂ ರೆಡಿ ಆಗಿರಿ.
Stop stop.
Stop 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 stop. ಇರೋ ಹಂಗೆ ಬರ್ತಾ ಇದ್ದಾನೆ.
ಆ ಕಡೆ ಹೋಗಿ, ಆ ಕಡೆ ಹೋಗಿ, ದಾರಿ ಬಿಡಿ, ದಾರಿ ಬಿಡಿ.
ಸೈಡಾಗಿ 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 ಹೋಗ್ತಾ ಇದ್ದಾನೆ.
ಏ, ಚೇಸ್ ಮಾಡಿ, ಅವ್ರನ್ನ ಚೇಸ್ ಮಾಡಿ, ಬೇಗ.
ಗಾಡಿ ಗಾಡಿ ತೆಗೀರಿ, ಗಾಡಿ ತೆಗೀರಿ. ಹತ್ತಿ ಹತ್ತಿ, ಬೇಗ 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 ಫಾಲೋ ಮಾಡ. ಬಾ ಬಾ ಬಾ, ಹೋಗು ಹೋಗು, ಬೇಗ ಬೇಗ ಬೇಗ. ಹಿಡೀರಿ ನನ್ನ ಮಕ್ಕಳನ್ನ.
ನಿಂಗೆ ಬಾರೋ ಬಡ್ಡಿ ಮಗನೇ. ನೀವು ಹೋಗಿ ಆ ರಿಜಿಸ್ಟರ್ ಚೆಕ್ ಮಾಡಿ, ನೀವು ಆ ಕಡೆ ಹೋಗಿ. ಸ್ವಾಮಿ, ಈ ಕಡೆ ಚೆಕ್ ಮಾಡು.
ನಿಮ್ ಯೂನಿಫಾರ್ಮ್ ಇಂದ ನನ್ಗೆ ಭಯ ಇಲ್ಲ.
ಬಾ ನಡಿ. ಹಾ,
ನನ್ಗೆ ದೊಡ್ಡ ದೊಡ್ಡ ಜನರ ಪರಿಚಯ ಇದೆ.
ಏನ್ ಹೇಳ್ತಿದ್ದಾಳೆ ನಾರಿಮಣಿ?
ಒಂದು ಹಾಕ್ತೆ ನೋಡು.
ನನಗೆ ಈ ತರ ಅವಮಾನ ಮಾಡ್ತಿದ್ದೀರಾ. ನಿಮ್ ಪ್ರಾಬ್ಲಮ್ ಏನು? ನಾನ್ ಏನ್ ಮಾಡಿದ್ದೀನಿ?
ನಮಸ್ಕಾರ. ಸಾರಿ ಮೇಡಮ್, ನಡೀತಾ ಇರೋ ಪ್ರಸಂಗದಲ್ಲಿ ತೊಂದರೆ ಆದರೆ ಕ್ಷಮೆ ಇರಲಿ.
ನೀವು ಬರೀ ಪೊಲೀಸರು ಅಷ್ಟೇ, ನಾನ್ ಯಾರು ಅಂತ ನಿಮಗ್ ಗೊತ್ತಿಲ್ಲ.
ಅಯ್ಯೋ, ತಿಳಿದಿಲ್ಲ, ನೀವೇ ಹೇಳಿ ಮೇಡಮ್. ಹೋಗ್ಲಿ, ನೀವು ಯಾರು ಅಂತ ಇವ್ರಿಗೆ ತಿಳಿಯೋಕೆ ನಾನೇ ಒಂದು ಸಣ್ಣ ಕ್ಲೂ ಕೊಡ್ತೀನಿ ಮೇಡಮ್. ಸ್ವಾಮಿ, ಈಗ ಇವ್ರು ಯಾರು ಅಂತ ನಾನೊಂದು ಕ್ಲೂ ಕೊಡ್ಬೇಕಲ್ಲ, ಹಾಗಾದ್ರೆ ಮೇಡಮ್ ಯಾರು ಅಂತ ಕ್ಲೂ ಕೊಡ್ತೀನಿ.
ಹೌದಲ್ವಾ, ಕೊಡಬೇಕು.
ಇದೇ ನಿನ್ನ ಪರಿಚಯ. ಸುಮ್ನೆ ಹೋಗಿ ಗಾಡಿಗೆ ಹೋಗಿ ಕೂತ್ಕೋ.
ರೈಟ್ ಅಯ್ಯಪ್ಪ,
ನಡಿಯ ನಡಿ ಹೊರಗೆ. ಹಾ,
ನಡಿಯೋ ನನ್ನ ಮಗನೇ. ಫಾರಿನಿಂದ ಬಂದು ಈ ಕೆಲಸ ಮಾಡ್ತೀನಿ, ನಡಿಯಲೇ.
ನಡಿಯೋ ನನ್ನ ಮಗನೇ.
ನಾನೇನು ಹೇಳಕ್ಕಾಗತ್ತಾ?
ಇಷ್ಟೆಲ್ಲ ಆಗಿ ಹೋದ್ರು ನಿನಗೆ ಅದರಿಂದ ಏನೂ ಆಗ್ಲೇ ಇಲ್ಲ. ಎಷ್ಟು ಹೇಳಿದ್ರು ನಿನ್ ತಲೆಯೊಳಗೆ ಹೋಗೋದಿಲ್ಲ ಅಲ್ಲ? ವಿಶ್ವನಾಥನ ಸಂಪಾದನೆ ಹೋದ್ರೂ ಚಿಂತೆ ಇಲ್ಲ, ಆದ್ರೆ ಈ ಖಾದಿಯಿಂದ ಸಂಪಾದಿಸಿದ ನನ್ನ ಮರ್ಯಾದೆ ಇದೆಯಲ್ಲ, ಅದನ್ನ ನೀನೇನಾದ್ರೂ ಪೊಲೀಸರ ಜೊತೆ ಸೇರಿ ಅಳಿಸಲು ಪ್ರಯತ್ನಿಸಿದ್ರೆ ಅಂದ್ರೆ ನೆನಪಿಟ್ಟುಕೋ, ನನ್ನಪ್ಪನಾಣಿಯಾಗಿ ಈ ವಿಶ್ವನಾಥ ಮರೆಯೋದಿಲ್ಲ.
ಪೊಲೀಸ್ನವರ ಜೊತೆ ಸೇರ್ಕೊಂಡು ನಾನು ಈ ಕೆಲಸ ಮಾಡ್ತಿದ್ದೀನಿ ಅಂತ ಮಾತಾಡ್ತಿದ್ಯಲ್ಲ.
ಈ ರಾಜ್ಯದಲ್ಲಿ ಪೊಲೀಸರು ಹೊಡಿಲಿ, ಬಡಿಲಿ, ಹಿಡಿಲಿ, ಅದೆಲ್ಲದರ ಜವಾಬ್ದಾರಿ ನಿನ್ನದಾಗಿರುತ್ತೆ, ನೆನಪಿಟ್ಟುಕೋ ನೀನು. ನೀನು ಈ ಮೊದಲು ಯಾವ ಪರಿಸ್ಥಿತಿಯಲ್ಲಿ ಇದ್ದೆ ಅನ್ನೋದನ್ನ ನನ್ನ ಬಾಯಿಂದ ಹೇಳಿಸೋದಕ್ಕೆ ಪ್ರಯತ್ನಿಸಬೇಡ, ತಿಳಿತಾ?
ಅಯ್ಯೋ ವಿಶ್ವನಾಥ, ನಾನು ಹೇಳೋ ಮಾತು ಕೇಳೋ. ಅದು ಮುಖ್ಯಮಂತ್ರಿ ಆಫೀಸಿಂದ ಡೈರೆಕ್ಟ್ ಬಂದಿರೋ ಆರ್ಡರ್.
ಮುಖ್ಯ ನ್ಯಾಯಾಲಯ, ಮುಖ್ಯ ನ್ಯಾಯಾಲಯ, ಅದು ನನಗೇನೂ ಗೊತ್ತಿಲ್ಲ.
ಅದನ್ನ ತಿಳ್ಕೋಬೇಕು ಅಂತಾನೆ ಆ ಸ್ಟೀಫನ್ ನಾನು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೀನಿ, ಗೊತ್ತಾಯ್ತಾ? ಅವನು ಆನ್ the way ಇದ್ದಾನೆ.
May come in sir?
ಏನು ಪರ್ಮಿಷನ್ ಕೇಳ್ತಿದ್ಯಾ? ಬೇಗ ಬಾರೋ. ನೀನು ಈ IPS ವರದಿ ಹಾಕೊಂಡು ಸರ್ಕಾರದಿಂದ ಸಂಬಳ ತಗೋತಾ ಇರೋದು ಸಮಾಜದಲ್ಲಿ ಮರ್ಯಾದೆಯಿಂದ ಬದುಕೋ ಇರೋ ಜನರಿಗೆ ಅವಮಾನ ಆಗ್ಲಿ ಅಂತನಾ ಏನೋ?
ಅರ್ಥ ಆಗಿಲ್ಲ ಸರ್.
ಅರ್ಥ ಆಗ್ಲಿಲ್ಲ? ಅರ್ಥ ಮಾಡ್ಕೊಳ್ಳೋದಕ್ಕೆ ತಲೆ ಇರಬೇಕು. ನಾನದನ್ನ ಅರ್ಥ ಮಾಡಿಸ್ಬೇಕಾ?
ಸಾರಿ ಸರ್, ಈ ತರ ನಾಲಿಗೆ ಉದ್ದ ಬಿಡುವ ಜನಪ್ರತಿನಿಧಿಗಳಿಂದ ಈ ಮಾತನ್ನು ಕೇಳಲು ಸರ್ ನನ್ನ ಇಲ್ಲಿ ಕರೆದ್ರ? ಸಾರಿ, ಅದನ್ನು ಕೇಳೋಕೆ ಸಮಯ ಇಲ್ಲ, ನನಗೆ ತುಂಬಾನೇ ಕೆಲಸ ಇದೆ.
ಎಂಥ ಕೆಲಸ ಇದೆಯೋ? ಎರಡು ಹೊತ್ತಿನ ಊಟಕ್ಕಾಗಿ ದುಡಿಯುವ ವ್ಯಕ್ತಿ ಬಡವರ ಜಮೀನನ್ನು ಕಸಿದುಕೊಳ್ಳುವುದಕ್ಕೆ ಕಮ್ಯುನಿಸ್ಟರ ಜೊತೆ ಸೇರಿಕೊಂಡಿದ್ದು, ಅಡವಿಯಲ್ಲಿ ಪೊಲೀಸರ ಗುಂಡಿಗೆ ಬಲಿಯಾದ ಅಂತ ನಿಮ್ಮಪ್ಪ ಸುಳ್ಳು ಕಥೆಯನ್ನ ಹರಡಿದ್ದ, ನಾಟಕ ಮಾಡಿದ್ದ, ನಿನಗೆ ನೆನಪಿದೆಯಾ ಅದೆಲ್ಲ?
ಯೋಚಿಸಿ ಮಾತಾಡಿ.
ಇಲ್ಲ ಅಂದ್ರೆ ಏನ್ ಮಾಡ್ತೀಯ? ನನ್ನ ನಾಲಿಗೆ ಕತ್ತರಿಸ್ತೀಯಾ?
ನಾಲಿಗೆ ಕತ್ತರಿಸುವುದಲ್ಲ, ನಿನ್ ಚರ್ಮ ಸುಲಿದ್ ಬಿಡ್ತೇನೆ.
ಏನೋ ನನ್ ಮುಂದೆನೆ ಮಾತಾಡ್ತಿದ್ಯಾ? ಒಬ್ಬ ತಲೆ ಕೆಟ್ಟ SIನ ಕಳಿಸ್ಬಿಟ್ಟು ಈ ರೀತಿ ರೈಡ್ ಮಾಡಿ ನಮಗೆಲ್ಲ ತೊಂದರೆ ಕೊಡ್ತಾ ಇದೀಯಾ? ಅದಕ್ಕೆ ಉತ್ತರ ಕೇಳಿದ್ರೆ ವರ್ದಿ ದಿಮಾಕ್ ತೋರಿಸ್ತೀಯೇನೋ?
ಹೌದು ಸರ್, ಇಂಥ ಸಮಯದಲ್ಲಿ ಪೊಲೀಸ್ ಹೀಗೇನೆ ಕೆಲಸ ಮಾಡೋದು. ಬಡವರ ಮೇಲೆ ದೌರ್ಜನ್ಯ ತೋರಿಸಲು ರಾಜಕಾರಣಿಗಳು ಶಕ್ತಿ ಉಪಯೋಗಿಸಿದ್ರೆ ಅವರನ್ನು ರಕ್ಷಿಸಲು ನಾವು ಬರಲೇಬೇಕು. ಅದಕ್ಕೆ ಸರ್ಕಾರ ಈ ಟೋಪಿ ಮತ್ತೆ ಕಾಕಿ ನಮ್ಗೆ ಕೊಡೋದು. ಸರ್, ಈಗ ಏನ್ ಪ್ರಾಬ್ಲಮ್? ಮೇಲಿಂದ ಬಂದ ಆರ್ಡರ್ನಿಂದಾಗಿ ನನಗೆ ರೇಡ್ ಮಾಡಬೇಕಾಗಿತ್ತು, ಇದು ನಿಮ್ಗೆ ತಿಳಿದಿಲ್ವಾ? ಅದನ್ನೆಲ್ಲ ತಿಳ್ಕೊಂಡು ನಾವು ಪೊಲೀಸ್ನವರು ಆ ಜಾಗಕ್ಕೆ ಹೋಗಿ ರೇಡ್ ಮಾಡಿದಾಗ ಅಲ್ಲಿ ಒಂದು ಪ್ರೂಫ್ ಸಿಗ್ಲಿಲ್ಲ. ಹಾಗಾದದ್ದು ಇಂಥ ಜನಪ್ರತಿನಿಧಿಗಳಿಂದ ನಿಮ್ಗೆ ಗೊತ್ತು ತಾನೆ?
ಅಲ್ಲ, ನಿನಗೆ ತಿಂಗಳು ತಿಂಗಳಿಗೆ ಸಂಬಳವನ್ನು ಕೊಡ್ತಿದೆಯಲ್ಲ ಸರ್ಕಾರ, ಈ ವಿಶ್ವನಾಥನ ಜೊತೆ ಹಗೆತನ ಕಟ್ಕೊಂಡ್ರೆ ಮುಗೀತು. ಅದರ ಪರಿಣಾಮ ಗೊತ್ತಾ? ಒಂದು ವೇಳೆ ನನ್ನ ತಲೆ ಏನಾದ್ರೂ ಕೆಟ್ಟಿತು ಅಂದ್ರೆ ತಲೆಯ ಮೇಲೆ ಕಿರೀಟದಂತೆ ಮಿಂಚುತ್ತಿದೆಯಲ್ಲ ಈ ಟೊಪ್ಪಿಗೆ, ಇದರ ಬದಲಿಗೆ ಗಡಿಗೆ ಗಡಿಗೆ ಬರುತ್ತೆ. ನಿನಗೆ ಗೊತ್ತೇನು, ನೀನಿನ್ನೂ ಸಣ್ಣ ಹುಡುಗನಾಗಿದ್ದೆ ನಾನು ರಾಜಕೀಯವನ್ನು ಸೇರಿಕೊಂಡಾಗ. ನನ್ನ ಈ ಬಟ್ಟೆ ಕಾಣುತ್ತಿದೆಯಲ್ಲ, ಇದು ಖಾದಿ ಬಟ್ಟೆ.
ಖಾದಿ, ಈ ಖಾದಿಯನ್ನು ತೋರಿಸಿ ನನ್ನನ್ನು ಹೆದರಿಸಬೇಡಿ. ಬೇನಾಮಿ ಹೆಸರಲ್ಲಿ 5 ಸ್ಟಾರ್ ಹೋಟೆಲ್ಗಳಲ್ಲಿ ಕಚಡ ಕೆಲಸ ಮಾಡುತ್ತಾ ಆ ಹಣದಿಂದ ಐಷಾರಾಮಿಯ ಜೀವನ ನಡೆಸ್ತಿರುವ ನಿಮ್ಮಂತ ರಾಜಕಾರಣಿಗಳ ಐಡೆಂಟಿಟಿ ಯೂನಿಫಾರ್ಮ್ ಇದಲ್ಲ ಕಣೋ.
ಏನು, ಈ ಖಾದಿಗೊಂದು ಚರಿತ್ರೆ ಇದೆ. ಹಲವು ಜನ ಮಹಾತ್ಮರು ತಮ್ಮ ಕಣ್ಣೀರು, ರಕ್ತ, ಬೆವರನ್ನು ಸುರಿಸಿಕೊಂಡು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಅದೆಲ್ಲ ನಿನ್ನಂತ ಮುಟ್ಟಾಳನಿಗೆ ಎಲ್ಲಿ ಅರ್ಥ ಆಗುತ್ತೆ?
ಏನು ಹೇಳ್ತೀಯ ನೀನು?
ಸ್ಟೀಫನ್, ಏನಿದು? ಏನ್ ಮಾಡ್ತಿದ್ಯಾ?
ಆವೇಶ ಒಳ್ಳೇದೇ, ಆದ್ರೆ ಕೈ ಎತ್ತೋಕ್ ಮುಂಚೆ ಯೋಚನೆ ಮಾಡು. ತಿರುಗಿಸಿ ನಿನ್ ಮೇಲೆ ಪೊಲೀಸ್ನವ ಕೈ ಮಾಡಿದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡು. ಮುಂದೆ ಒಂದು ದಿನ ನಿನ್ಗೆ ನನ್ನ ಅಗತ್ಯ ಬಿದ್ದಾಗ ನಾನು ಈ ಕೈಯನ್ನು ಕತ್ತರಿಸಿ ನಿನ್ ತೊಡೆ ಮೇಲಿಡ್ತೇನೆ. ಹೋಗ.
ಮಿಸ್ಟರ್ ಸ್ಟೀಫನ್, ಏನ್ ಮಾಡ್ತಾ ಇದ್ದೀರಾ?
ಸಾರಿ ಸರ್, ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಇಂತಹ ಮೆಂಬರ್ಸ್ ಇನ್ನೂ ತುಂಬಿದ್ದಾರೆ ಅಂತ ಹೇಳಿದ್ರೆ ನಾನು ಕರೀರಿ, ನಾನು ಅರ್ಥ ಮಾಡಿಸ್ತೇನೆ. ಇದು ಕೇವಲ ಅಲಂಕಾರಕ್ಕೆ ಹಾಕೊಂಡಿಲ್ಲ ಸರ್.
ಸಂಜೆ ಆದ್ರೆ ಸಾಕು, ಈ ಮಕ್ಳು ಗಲಾಟೆ ಮಾಡೋಕ್ ಶುರು ಮಾಡ್ಬಿಡ್ತಾರೆ. ಏನ್ ಹೇಳೋದಪ್ಪ ಇವ್ರಿಗೆ? ಆ ನಾರಾಯಣ ನಾರಾಯಣ ನಾರಾಯಣ. ಏನೋ ಇದು ಮಾಧವ, ನಾನ್ ಏನ್ ಕೇಳ್ತಾ ಇದ್ದೀನಿ? ಇದು ಉತ್ಸವ ಬೇಡ ಅಂತ ಹೇಳ್ದ್ಯಾ? ವಿಶ್ವನಾಥನಿಗೆ ಬುದ್ಧಿ ಇಲ್ಲ, ನೀನು ಅವನ್ ಮಾತನ್ ಕೇಳ್ಕೊಂಡು ಹಾಗೆ ಮಾಡ್ತಿದೀಯಾ?
ಆದರೆ
ನೆನಪಿಸಿಕೊಂಡ್ರಿ ಬಂದೆ ನಾನು. ಈ ಸಲದ ಉತ್ಸವವನ್ನ ಚಂದನ ತಮ್ಮ ಮಾಧವ ಮೆನನ್ ಅವರು ನಡೆಸೋದಕ್ಕೆ ಆಗೋದಿಲ್ಲ. ಇದು ದೇವರ ದೋಷವಾಗಿದೆ. ದೋಷವನ್ನ ಪರಿಹರಿಸೋದಕ್ಕೆ ಮೂಲೆಯಲ್ಲಿ ಕುಳಿತು ಪ್ರಾರ್ಥನೆ ಮಾಡಬೇಕು. ಆದ್ರೆ ಅದನ್ನು ಹೇಗೆ ಮಾಡ್ಬೇಕನ್ನೋದನ್ನ ನಾನು ಹೇಳ್ತೇನೆ, ಸರಿನಾ?
ವಿಶ್ವನಾಥ, ಸಾಕ್ಷಾತ್ ದೇವ್ರ ಹೆಸರು ಇಟ್ಕೊಂಡಿದೀಯ, ಆದ್ರೆ ರಾಕ್ಷಸನ ತರ ವರ್ತಿಸ್ಬೇಡ, ಅದು ನಿನಗ್ ಒಳ್ಳೇದಲ್ಲ. ನನ್ ಮಾತ್ ಕೇಳು.
ಇದೇ ಹೆಸರಲ್ಲಿ ಸಾಕ್ಷಾತ್ ವಿಶ್ವನಾಥ ಭೂಮಿಗಿಳಿದು ಬಂದ ಅಂದ್ರೆ ಅದನ್ನು ಸಹಿಸುತ್ತೇನೆ. ನೀಲಿಂದ ಹೋಗು.
ಹಾ, ನಿನಗ್ ಹೇಳಿ ಏನ್ ಪ್ರಯೋಜನ? ನಾರಾಯಣ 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 ನಾರಾಯಣ.
ಈ ರೈಡೆಲ್ಲ ಆದಮೇಲೆ ಬಿಸ್ನೆಸ್ ಎಲ್ಲ ತುಂಬ ಲಾಸ್ ಆಯಿತು. ಬಾರು ಹೋಟ್ಲು ಎಲ್ಲ ಮುಚ್ಕೊಂಡು ಹೋಯಿತು. ಹೀಗೆ ಆಯಿತು ಅಂತ ಇಷ್ಟು ವರ್ಷದಿಂದ ನಡ್ಕೊಂಡು ಬಂದಿರೋ ಉತ್ಸವನ ಮಾಡಬೇಡಿ ಅಂತ ಹೇಗೆ ತಡೆಯೋಕ್ಕಾಗುತ್ತೆ?
ಬೇಡ ಅಂತ ಹೇಳಲೇಬೇಕು. ಈ ಖುಷಿಯನ್ನು ಯಾರಿಗಾಗಿ ಮಾಡ್ತಿರೋದು? ಭಗವಂತನನ್ನು ಖುಷಿ ಪಡಿಸೋದಕ್ಕೆ ಇಲ್ಲ ಗ್ರಾಮದ ಜನರಿಗೆ ಪಟಾಕಿಯನ್ನು ಹಾರಿಸಿ ಖುಷಿ ಪಡಿಸೋದಕ್ಕೆ? ಅದು ಅಲ್ಲ, ಈ ಉತ್ಸವದ ಹೆಸರಿನಲ್ಲಿ ವ್ಯಾಪಾರವನ್ನು ಮಾಡಿ ನಾಲ್ಕು ಕಾಸು ಗಳಿಸೋದಕ್ಕೆ ನೋಡ್ತಿದ್ದಾರೆ ಈ ಜನ. ಏ ಫೋನ್ ಇಡು. ಕೆಲಸದ ಸಮಯದಲ್ಲಿ ಫೋನ್ ಮಾಡ್ತಾನೆ. ಮತ್ತೆ ಈ ವರ್ಷ ಇದು ಆಗದೆ ಇದ್ರೆ ಈ ವಿಶ್ವನಾಥನ ಪೂರ್ತಿ ಸರ್ಕಲ್ನಲ್ಲಿ ದೊಡ್ಡ ಅಪಮಾನ ಆಗುತ್ತದೆ. ಅಂದ್ರೆ ಅದು ಹೇಗೆ ಅಂದ್ರೆ, ಒಂದೇ ರಾತ್ರಿಯಲ್ಲಿ ಪೇಪರ್ನಲ್ಲೆಲ್ಲ ನನ್ನ ಹೆಸರನ್ನ ಹಾಕಿಸ್ಬಿಡ್ತಾರೆ, ಮತ್ತೆ ವಿಶ್ವನಾಥನ ಅಪಮಾನ ರಾಜ್ಯದ ಮೂಲೆ ಮೂಲೆಗೆ ಹರಡಿಬಿಡುತ್ತದೆ. ಅಂದ್ರೆ ನೀವು ಯಾರನ್ನೂ ಖುಷಿ ಪಡಿಸೋದಕ್ಕೆ ಭಗವಂತನ ಉತ್ಸವವನ್ನ ಮಾಡಬೇಡಿ. ಹಾ,
ಯಾರಿಗೂ ಖುಷಿ ಪಡಿಸ್ಬೇಕು ಅಂತಲ್ಲ, ಆದ್ರೆ ಈ ನಷ್ಟ ಆಗಿರೋದು ನಮ್ಗೆ ಅನ್ನೋದಂತೂ ಖಂಡಿತ ನಿಜಾನೇ. ಹಾಗಂತ ಈ ಉತ್ಸವನ್ನೇ ನಂಬ್ಕೊಂಡು ಬರೋ ಜನರಿಗೆ ಬೇಡ ಅಂತ ಹೇಳಿ ಅವರನ್ನ ಹಿಂದೆ ಕಳಿಸೋದು ಹೇಗೆ? ನಿನ್ನ ಮಾತು ಕೇಳಿ ನಾನು ಉತ್ಸವನ ನಿಲ್ಸಲ್ಲ.
ನಿಲ್ಲಿಸಲೇಬೇಕಾಗುತ್ತದೆ. ಅದಕ್ಕಾಗಿಯೇ ನಾನು ಈಗ ತಾನೇ ಒಂದು ನಿರ್ಣಯಕ್ಕೆ ಬಂದಿದ್ದೇನೆ. ಯಾಕೆಂದ್ರೆ ಸಮಾಜದಲ್ಲಿ ನನಗೂ ಮಾನ್ಯತೆ ಇದೆ. ವಿಶ್ವನಾಥನನ್ನ ಅವಮಾನಗೊಳಿಸಿ ಉತ್ಸವ ಮಾಡಬೇಕು ಅಂದ್ರೆ ನಾವು ಕೈ ಕಟ್ಟಿ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನಾವು ಒಂದು ಕೈ ನೋಡ್ತೀವಿ. ನಡೀರಿ. ಚಂದ್ರನು ಭೇಟಿಯಾಗೋದಕ್ಕೆ ಗೋವಿಂದ ಕಾರಲ್ಲಿ ಎಲ್ಲಿಗೆ ಹೋಗ್ತಿದ್ದಾನೆ?
ಇಷ್ಟು ದಿನ ಆದ್ಮೇಲೆ ಈ ಮಣ್ ಮೇಲೆ ಕಾಲಿಟ್ಟಿದ್ದಾನಂತಂದ್ರೆ ಏನೋ ಕಾರಣ ಇರಬೇಕು ಅಲ್ವಾ ರಾಯರೇ?
ಹೌದು ಹೌದು, ಖಂಡಿತ ಖುಷಿಯಾದ ವಿಷಯನೇ ಇದು. ಹೋಗ್ತಿರೋದು ಕಮಿಟಿ ಮೆಂಬರು ಚಂದ್ರನ ನೋಡೋಕೆ. ಇವತ್ತು ಒಳ್ಳೆ ಧಮಕ ನೋಡೋಕೆ ಸಿಗುತ್ತೆ ನಮ್ಗೆ.
ಮಾಧವ, ನಾನು ಗೋವಿಂದ. ಚಂದ್ರನನ್ನು ನೋಡೋದಕ್ಕೆ ಗೋವಿಂದ ಬಂದಿದ್ದಾನೆ. ನನ್ನ ಕಾಲನ್ನು ಕಡಿದು ಬಿಟ್ಟು ನನ್ನ ಕುಂಟನಾಗಿ ಮಾಡಿ ನನ್ನ ಜಾಗದಲ್ಲಿ ನೀ ಇದ್ದೀಯಾ? ಯಾಕೆ, ನಿನಗೇನಾಗಿದೆ? ನಿನ್ನ ಸಹೋದರಿಗೆ ಏನಾಗಿದೆ? ಉತ್ಸವವನ್ನು ಯಾಕೆ ನಿಲ್ಲಿಸಿದ್ರಿ?
ಹೌದೌದು, ಕೆಲಸ ನಿಂತಿದ್ದಂತ ನನ್ಗೆ ಗೊತ್ತಿದೆ, ಮತ್ತೆ ಶುರು ಆಗುತ್ತೆ. ಆದ್ರೆ ನೀನು ಮಾತ್ರ ಈ ಬಾಗಿಲಿಗೆ ಬರಬೇಡ.
ನಿನ್ನ ಬಾಗಿಲಿಗೆ ಯಾಕೆ ಬರಲಿ ನಾನು? ನೀನೇನೂ ಅಲ್ಲ. ಭಗವಂತನ ಹೆಸರಲ್ಲಿ ನೀನು ನಿನ್ನ ಸಹೋದರ ಕೂಡ್ಕೊಂಡು ಈ ದೇವರ ಉತ್ಸವವನ್ನು ಮಾಡದೇ ಇದ್ರೆ ಭಗವಂತನ ಶಕ್ತಿಯನ್ನು ಕಡಿಮೆ ಆಗುವುದಿಲ್ಲ, ತಿಳಿನಿ ಇದನ್ನು. ಉತ್ಸವ ಮಾಡೋದು ಕೇವಲ ನಿಮ್ಮ ಅಧಿಕಾರ ಅಂತ ತಿಳಿಬೇಡ. ಉತ್ಸವ ಮಾಡೋದು ಕೇವಲ ನಿಮ್ಮ ಅಧಿಕಾರ ಅಂತ ತಿಳ್ಕೊಳ್ಬೇಡ. ಮನಸಾರೆ ಪ್ರಾರ್ಥಿಸಿದರೆ ಆ ಭಗವಂತ ಎಲ್ಲರಿಗೂ ಒಲಿದೇ ಒಲಿಯುತ್ತಾನೆ. ಈ ಉತ್ಸವವನ್ನು ಸ್ವತಃ ನಾನೇ ಮಾಡುತ್ತೇನೆ. ಗೋವಿಂದ ಮೆನನ್ನ ಪ್ರತಿಜ್ಞೆ ಇದು. ಏನು ವಿಷಯ? ಇವತ್ತು ನಮ್ಮ ಮನೆಯ ದಾರಿಯನ್ನು ಹೇಗೆ ಮರ್ತು ಬಿಟ್ರಿ? ಒಂಟಿ ಕಾಲಿನ ಪ್ರಯಾಣ ಹೇಗಿತ್ತು? ಸುಮ್ಮನಿರು ನೀನು. ಉತ್ಸವದ ಕಾರ್ಯವನ್ನ ಒಂದೇ ಕಾಲಿನಿಂದ ಮಾಡುತ್ತಿರುತ್ತೇನೆ. ಬಾಯಿ ಬಿಟ್ಕೊಂಡು ನೋಡುವಂತೆ ಮಾಡ್ತೇನೆ.
ಸರಾಯಿ ವ್ಯಾಪಾರ ಮಾಡುವ ನೀನು, ಗುಂಡಾಗಳಿಂದ ಗುಂಡಾಗರ್ದಿ ಮಾಡುವ ನೀನು, MLA Vishwanath, ನಿನ್ನ ಗುಂಡಾಗರ್ದಿ ಇನ್ನೂ ಹೆಚ್ಚು ದಿನ ನಡೆಯೋದಿಲ್ಲ. ಇದು ಕ್ಷಣ ಮಾತ್ರ ಅನ್ನೋದನ್ನ ನೆನಪಿನಲ್ಲಿಟ್ಕೋ. ಹಾಗೇನಾದರೂ ಆಯಿತು ಅಂದ್ರೆ ನನ್ನ ಹೆಸರನ್ನ ಬದಲಿಸ್ಬಿಡ್ತೇನೆ. <laughs> ಏನು, ಈಗ ನನ್ನ ಮನೆಗೆ ಬಂದು ಈ ವಿಶ್ವನಾಥನಿಗೆ ಉತ್ಸವ ನಡೆಸಬೇಡ ಅಂತ ಹೇಳ್ತೀಯಾ? ನನ್ನ ಕೈಯಿಂದ ಹೊಡೆತ ತಿಂದಿರೋದನ್ನ ಈ ಕಾರಿನ ಮೇಲೆ ಬರಿಸಿ ಬಿಡ್ತೇನೆ ತಿಳಿ. ಆದ್ದರಿಂದ ನಿನ್ನ ಉಳಿದಿರುವ ಈ ಕಾಲು ಇನ್ನೊಂದ್ಸಲ ತಪ್ಪು ಮಾಡಿದ್ರೆ ನಂತರ ನೀನು ನಿನ್ನ ಕೈಗಳಿಂದ ನೆಲದ ಮೇಲೆ ಉರುಳುತ್ತಾ ಉರುಳುತ್ತಾ ಹೋಗ್ಬೇಕಾ. ಬಾಯಿಗೆ ಬೀಗ ಇರಲಿ. ಚಂದ್ರ ಮಾಧವರ ಪರಿವಾರದಲ್ಲಿ ಈ ತರದ ದಿಟ್ಟತನವುಳ್ಳ ವ್ಯಕ್ತಿ ಇದ್ರೆ ನಾನು ಅವನನ್ನು ನೋಡ ಬಯಸುತ್ತೇನೆ. ಆಗ
<laughs> ನಿಜವಾಗ್ಲು ಈ ಜಾನ್ಸನ್ ಕೈಯಲ್ಲಿ ಈಗ ತುಂಬಾ ಪವರ್ ಇದೆ ಅಣ್ಣ. ಇದನ್ನ ನಾವು ನೋಡ್ಕೊಳ್ಳೋಣ.
ಆದರೆ ವಿಶ್ವನಾಥನು ಏನು ಮಾಡೋದಕ್ಕೂ ಹೇಸೋದಿಲ್ಲ.
<laughs> ವಿಶ್ವನಾಥ್ ಮಾತ್ರವಲ್ಲ, ಈ ವಿಶ್ವದಿಂದ ಯಾರೇ ಬರ್ಲಿ ನಾವು ಈ ಉತ್ಸವನ್ನ ಆಚರಿಸೋಣ. ಮೆನನ್ ಅಣ್ಣನ ಈ ಉತ್ಸವಾಚರಣೆ ನನ್ಗೊಂದು ಪ್ರಾಯಶ್ಚಿತ್ತ. ನನ್ನ ಅಪ್ಪ ಮೆನನ್ರಿಗೆ ಮಾಡಿದ ಅನ್ಯಾಯಕ್ಕೆ ಪ್ರಾಯಶ್ಚಿತ್ತ.
Yes, police station.
ಕೊಂದ್ಬಿಡ್ತೀನಿ ನಿನ್ನನ್ನ. ಯೂನಿಯನ್ನ ಹೆಸರಲ್ಲಿ ನನ್ನನ್ನ ಅಂದ್ರೆ ಈ ಗೌರಿನ ಓಡ್ಸಕ್ ಬಂದಿದ್ಯಾ?
ಮಗಳೇ ಬೇಡ, ಬಿಟ್ಬಿಡು. ಅಯ್ಯೋ, ಪೊಲೀಸವರು ಬಂದಾಯ್ತು.
ಬಿಡಿ ಅಜ್ಜಿ, ಬಿಡಿ ಅಜ್ಜಿ, ಬಿಡಿ ನನ್ನನ್ನ.
ನನ್ನ ಮಾತು ಕೇಳು ಗೌರಿ. ಅಯ್ಯೋ,
ಎಲ್ಲಿ ದಾರಿ ಬಿಡಿ. ಏನು ಏನ್ ಸಮಸ್ಯೆ?
ನಮ್ ಸಾಮಾನು ಇಳಿಸ್ಬೇಕಿತ್ತು, ಅದಕ್ಕೆ ಎಷ್ಟು ಕೂಲಿನೋ ಅದನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಇವ್ರಿಗೆ ಅಷ್ಟು ಸಾಲಲ್ವಂತೆ, ನಮ್ಗೆ ಯಾರೂ ಇಲ್ಲ ಅಂತ ಈ ರೀತಿ ನಡ್ಕೋತಿದ್ದಾರೆ ಇವರು. ನೋಡಿ ಸರ್.
ಏನದು?
ಅದು ಸಾರ್,
ಅದು ಇದು ಎಲ್ಲ ಬಿಡು, ಈಗೇನಾಯ್ತಂತ ಹೇಳು.
ನೀನೀಗ ನನ್ಗೆ ಹೇಳು.
ಅದವ್ರು ಕೊಟ್ರು.
ಹಾ, ಅಂದ್ರೆ ನಿನ್ಗೀಗ ಕೂಲಿ ಸಿಕ್ಲಿಲ್ಲ, ನೀನ್ ಹೋಗು.
ಏ ಹೋಗ ಹೋಗ.
ಏನು? ಹಲೋ, ಒಂದ್ ನಿಮಿಷ. ಕೈಯಲ್ಲಿ ಚಾಕು ಇದೆ ಅಂತ ಎಲ್ರಿಗೂ ಹೊಡಿತೀಯಾ?
ಕೆಣಕಿದ್ರೆ ನಾನ್ ಯಾರನ್ನೂ ಬಿಡಲ್ಲ.
ಸ್ವಾಮಿ ಕರ್ಕೊಂಡ್ ಬಾರು.
ಸ್ವಾಮಿಯೇ ಶರಣಮಯ್ಯಪ್ಪ.
ಅದೆಲ್ಲ ಬೇಡ, ಇವಳ ಹತ್ರ ನಾರ್ಮಲ್ ಆಗಿ ಮಾತಾಡು.
ಅಲ್ಲ ಸರ್, ಅದು ಅದು
ಅದು ಇದು ಏನಿಲ್ಲ, ಸುಮ್ಮನೆ ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ.
ಹಾ,
ಅಯ್ಯಪ್ಪ ಸರ್,
ಏನು ಅದು?
ನನ್ನ ಹಲ್ಲು.
ಇಷ್ಟು ತಾಕತ್ತಿಲ್ವಾ? ಏಯ್, ಊರವರ ಮುಂದೆ ಪೊಲೀಸ್ ಮೇಲೆ ಕೈ ಮಾಡಿದ್ದೀನಿ ನೀನು. ಇದ್ರ ಪರಿಣಾಮ ಏನು ಅಂತ ನಾನ್ ನಿಂಗೆ ತೋರಿಸ್ತೀನಿ. ಎಳ್ಕೊಂಡೋಗಿ ಇವಳನ್ನ ಜೀಪಲ್ಲಿ.
ಅಯ್ಯೋ ಸರ್, ನನ್ನ ಮಗಳು ಏನು ಮಾಡಿಲ್ಲ ಸರ್, ಅವಳು ಏನು ಮಾಡಿಲ್ಲ, ಬಿಟ್ಬಿಡಿ ಸರ್. ಯಾರೂ ಇಲ್ವಾ ಮನೇಲಿ?
ನಮಸ್ಕಾರ ಸರ್, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಮೊಮ್ಮಗಳನ್ನ ಬಿಟ್ಬಿಡಿ ಸರ್.
ಆದ್ರೆ ನಾನವಳನ್ನ ಬಿಟ್ಬಿಡೋಕೆ ಹೇಳಿದ್ನಲ್ಲ.
ಅದೆಲ್ಲ ನಂಗೆ ಗೊತ್ತಿಲ್ಲ, ಆದ್ರೆ ಅವಳು ಇನ್ನೂ ಅಲ್ಲೇ ಇದ್ದಾಳೆ. ಅವಳು ಏನೂ ಮಾಡಿಲ್ಲ ಸರ್, ಅವಳೊಂದು ಪಾಪದ ಹುಡುಗಿ. ಆದ್ರೆ ಅವಳಿಗೆ ತುಂಬ ಧೈರ್ಯ. ಯಾರಾದರೂ ಮೋಸ ಮಾಡಿದ್ರೆ ಅವಳು ತಡ್ಕೊಳ್ಳೋದೇ ಇಲ್ಲ ಸರ್. ಹಳ್ಳಿಯವರು ಅವರಮ್ಮನ್ನ ಮೋಸಗಾರ್ತಿ ಅಂತ ಕರೀತಾರೆ ಸರ್. ಆದರೆ ಅವಳು ಖಂಡಿತವಾಗ್ಲೂ ಆ ರೀತಿಯಾದ ಹೆಂಗ್ಸಲ್ಲ ಸರ್. ಯಾರೋ ಒಬ್ಬ ಬಂದು ಅವಳಿಗೆ ಮೋಸ ಮಾಡಿ ಓಡ್ ಹೋಗ್ಬಿಟ್ಟ ಸರ್. ಅವಳಾದ್ರೂ ಏನ್ ಮಾಡ್ತಾಳೆ, ಬದುಕಿರೋಕ್ಕೂ ಆಗದೆ ಸಾಯಕ್ಕೂ ಆಗದೆ. ಆದ್ರೆ ಇವಳು ಇವ್ರ ತಂದೆ ಹೆಸರನ್ನ ಯಾರ ಹತ್ರನೂ ಹೇಳೋದಿಲ್ಲ, ಮರ್ಯಾದೆ ಹೋಗುತ್ತೆ ಅಂತ. ಅವನ ಹೆಸರೇನು ಗೊತ್ತಾ ಸರ್? ಚಂದ್ರನ್ ತಮ್ಮ ಮಾಧವ್ ಮೆನನ್ನು. ಇವಳ ತಾಯಿ ಜೀವನ ಹಾಳು ಮಾಡಿದ್ದ ಅವನೇ. ಈಗ ಪ್ರಾಯಕ್ಕೆ ಬಂದಿರೋ ಈ ಹುಡುಗಿ ರಾತ್ರಿ ಹೊತ್ನಲ್ಲಿ ಜೈಲ್ನಲ್ಲಿದ್ರೆ ನಾಲ್ಕು ಜನ ಅವಳ ಬಗ್ಗೆ ಏನ್ ಮಾತಾಡ್ತಾರೆ, ನೀವೇ ಸ್ವಲ್ಪ ಯೋಚನೆ ಮಾಡಿ ಸರ್. ಅದಕ್ಕೆ ನನಗೆ ತುಂಬಾ ದುಃಖ ಆಗ್ತಿದೆ. ಅದಕ್ಕೆ ನಿಮ್ಮನ್ನ ಬೇಡ್ಕೋತಿದ್ದೀನಿ, ಬಿಟ್ಬಿಡಿ ಸರ್.
Chicken mutton biryani.
ಚಿಕನ್ನ Sir ಬಂದ್ರು ಕಣೋ. ಹಾಂ
ಸ್ವಾಮಿ,
ಹಾಂ, ಶರಣಮಯ್ಯಪ್ಪ.
ನಾನ್ ನಿನ್ಗೆ ಹೇಳಿದ್ನಲ್ಲ ರಾತ್ರಿ ಆ ಹುಡುಗಿನ ಇಟ್ಕೋಬೇಡ ಅಂತ.
ಹಾಂ, ಒಂದ್ಸಲಿ ಅಲ್ಲ 100 ಸಲ ಹೇಳಿದ್ರು ಅವ್ರು ಹೋಗ್ತಿಲ್ಲ ಅಲ್ಲ, ಏನು ಮಾಡಲಿ? ನನ್ನನ್ನು ಇಲ್ಲಿ ಕರ್ಕೊಂಡು ಬಂದವನೇ ಬಿಟ್ಟರೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ, ಏನು ಮಾಡಲಿ?
ಓಹೋ,
ಹಾಂ,
ಏನಾಯ್ತು ನಿನ್ಗೆ? ನಿನ್ನತ್ರನೇ ಕೇಳ್ತಾ ಇದ್ದೀನಿ.
ಹೇಳಲ್ಲ ನಾನು. ಯಾರ್ ತಪ್ಪಾಗಿ ಮಾತಾಡ್ತಾರೋ ಅವ್ರನ್ ಬಿಡಲ್ಲ. ಅವ್ರ್ ಪೊಲೀಸೇ ಆಗ್ಲಿ ಅಥವಾ ದೊಡ್ಡ ವ್ಯಕ್ತಿನೇ ಆಗಿರ್ಲಿ.
ಅದು ಇನ್ನೂ ಪ್ರೂವ್ ಆಗಿಲ್ವಲ್ಲ.
ನಿನ್ನ ಹೊಡೆಯೋಕೆ ಅಥವಾ ಬೈಯೋಕೆ ನಾನಿಲ್ಲಿ ಬಂದಿಲ್ಲ, ನಿನ್ನ ಕಳ್ಸೋಕೆ ಬಂದಿದ್ದೀನಿ. ಸುಮ್ನೆ ಇಲ್ಲಿಂದ ಹೊರಟೋಗು, ಹೋಗು ಅನ್ನಲ್ಲ.
ಇಷ್ಟು ಹೇಳ್ತಿದ್ದಾರೆ, ಹೋಗಮ್ಮ.
ಓಹೋ, ಇದ್ ಶಿಫಾರಸಿಂದನಾ?
ಈಶ್ವರ,
ಅಜ್ಜಿ, ನಿಮ್ಗೆ ಯಾಕ್ ಬೇಕಿತ್ತು ಇದು? ಇವ್ರೆಲ್ಲರ ಕಾಲ್ ಹಿಡಿಯೋದು?
ಅಯ್ಯೋ
ಅಂದ್ಹಾಗೆ ಪೊಲೀಸ್ರ ಹತ್ರ ಶಿಫಾರಸ್ ತಗೊಂಡ್ ಬಂದ್ರೆ ಅವ್ರು ಬಿಡ್ತಾ ಇರ್ಲಿಲ್ಲ. ಇವತ್ ಹೇಗ್ ಮನ್ಸ್ ಬದ್ಲಾಯ್ತು?
ಸುಮ್ನೆ ಹೆಚ್ಚು ಮಾತಾಡ್ಬೇಡ, ಗಾಡಿ ಹತ್ತು. ಮಧ್ಯರಾತ್ರಿ ಆಗದೆ ಮನೆಗೆ ಬಿಡ್ತೀನಿ.
ಅಯ್ಯೋ ದೇವ್ರೆ, ನನಗದ್ರ ಅವಶ್ಯಕತೆ ಇಲ್ಲ, ನಾನು ಒಬ್ಳೇ ಹೋಗ್ತೀನಿ. ಅಜ್ಜಿ ಬನ್ನಿ.
ಅಯ್ಯೋ, ಏನ್ ಮಾತಾಡ್ತೀಯ?
ಇವಳು ನೋಡ್ತಿದ್ರೆ ನನಗೆ ಹುಡುಗಿ ಥರ ಅಂತ ಅನ್ಸೋದೇ ಇಲ್ಲ. ಅದಕ್ಕೆ ಯಾವ ಕನ್ಫ್ಯೂಷನ್ನು ಬೇಡ. ಅದಕ್ಕೆ ನಾವು ಅವಳನ್ನ ಒಂದು ಸ್ಟ್ರಾಂಗ್ ಜೆಂಟಲ್ಮ್ಯಾನ್ ಅನ್ಬೇಕು.
ಹಾಗಾದ್ರೆ ಒಂದು ಕೆಲಸ ಮಾಡು, ಅವರನ್ನು ಮನೆಗೆ ಬಿಟ್ಟು ಬಾ.
<laughs> ಹಾಂ, ಆಮೇಲೆ ನನ್ನನ್ನು ಯಾರು ಬಿಡಬೇಕು?
ಸುಮ್ನೆ ಹೋಗು ಸ್ವಾಮಿ.
ಶರಣಮಯ್ಯಪ್ಪ.
<laughs>
ಸಾಕಷ್ಟು ವರ್ಷಗಳ ನಂತರ ಒಂದು ಕೋಣೆಯಲ್ಲಿರುವ ಮೆನನ್ ಮಾವ ಉತ್ಸವ ಆಚರಿಸುತ್ತಿದ್ದಾನೆ. ಈ ಉತ್ಸವವನ್ನು ಸಮರ್ಥಿಸುವವರು ಯಾರು ಅಂದ್ರೆ ಇನ್ಸ್ಪೆಕ್ಟರ್ ಬೆನ್ ಜಾನ್ಸನ್. <laughs> ರಾಜಕೀಯ ಭಾಷೆಯಲ್ಲಿ ಹೇಳಬೇಕಂದ್ರೆ ರಾಜನೀತಿಯ ಗಾಳಿ ತಿರುಗಿ ಬೀಸ ಹತ್ತಿದೆ. <laughs> ಆದರೆ ಹೀಗೆ ಬೀಸುವ ಗಾಳಿಯನ್ನು ಬಿರುಗಾಳಿಯಾಗಿ ಮಾಡಬೇಕು. ಈಗ ವಿಶ್ವನಾಥನ ಶಕ್ತಿಯನ್ನು ಬದಲಾಯಿಸೋದು ನಿಮ್ಮ ಕೈಯಲ್ಲಿಲ್ಲ. ಆತ ಇಲ್ಲಿಗೆ ಬರಬೇಕು. ಅಮರನ ಕಾಲು ಕೈ ಮುರಿದ ಇನ್ಸ್ಪೆಕ್ಟರ್, ಆತನ ಸಹಯೋಗಿ, ಆತ ಇಲ್ಲಿಗೆ ಬರಬೇಕು.
ಆದ್ರೆ ಅವನ ಅಗತ್ಯ ಇದೆಯಾ?
ಒಳಗಿದ್ದರೆ ಹೊರಗೆ ತನ್ನಿ, ಅಗತ್ಯವಾಗಿ ತನ್ನಿ. ಒಳಗಿನ ವ್ಯಕ್ತಿಯನ್ನು ಹೊರಗೆ ತಂದು ಕೆಲಸವನ್ನು ಮಾಡಿಸಿಕೊಂಡು ಮತ್ತೆ ಒಳಗೆ ಕಳಿಸೋದು ರಾಜಕೀಯ ಮಂತ್ರ. ಅದೇ ಪೊಲಿಟಿಕಲ್ ಪ್ಲೇ. ನಾ ಮಾಡುತ್ತೇನೆ. ಖಾಕಿ ವರದಿ ಟೊಪ್ಪಿಗೆ ತಾರೆಗಳ ಹಾಕ್ಕೊಂಡು ತಿಳ್ಕೊಂಡಿದ್ದಾರೆ ಅವರು ಚಂದ್ರನನ್ನು ಒಳಗೆ ತಳ್ಳಿದ್ರು ಅಂತ. ಇವತ್ತು ಆ ವೇಲು ತಳವಾರ್ ಒಳಗಿರೋದು ಆ ಕೋಳಿಯವಳಿಂದಾಗಿ ಅಂತ. ಆ ಕೋಳಿಯವಳನ್ನ ಏನಾದರೂ ಮಾಡಲೇಬೇಕು. ನಾವು ಮೊದಲು ವೇಲುವನ್ನು ಹೇಗಾದರೂ ಮಾಡಿ ಬಿಡುಗಡೆ ಮಾಡಿಸಬೇಕು. ಆತ ಹೊರಗೆ ಬಂದ ಮೇಲೆ ನಮ್ಮ ಮುಂದಿನ ಹೆಜ್ಜೆ ಶುರುವಾಗೋದು. ಅದರ ನಂತರವೇ ಅಂದರೆ ನನ್ನ ಸಂಪತ್ತು ಹಾಳು ಮಾಡಿದ, ಮಾನ ಕಳೆದ ಹೀರೋ ಆಗಿ ಮೆರೆಯುವಂಥ ಕೇರಳದ ಪೊಲೀಸ್ ಡಿಪಾರ್ಟ್ಮೆಂಟಿನ ವ್ಯಕ್ತಿ, ಅಂಥ ವ್ಯಕ್ತಿಯು ಸಾಯಬೇಕಾಗುತ್ತದೆ. ಜತೆಗೆ ಆ ಒಂಟಿಕಳನ ವ್ಯಕ್ತಿಯು, ಆ ಇಬ್ಬರು ಭಗವಂತನ ಸಾನ್ನಿಧ್ಯ ಸೇರಲೇಬೇಕಾಗುತ್ತದೆ. ಎಲ್ಲರೂ ಸಾಯುತ್ತಾರೆ, ಒಬ್ಬರೂ ಉಳಿಯೋದಿಲ್ಲ, ಎಲ್ಲರೂ ಸಾಯುತ್ತಾರೆ.
ಹಲೋ,
ಅದೇ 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 ಹಾಡನ್ನ ಹಾಡಿ ನೀವು.
ದಯವಿಟ್ಟು ನನ್ನ ಮಾತು ಕೇಳಿ.
ಹಾಡಿ.
ನನ್ಗೆ ಹಾಡು ಬರೋದೇ ಇಲ್ಲ.
ಬೇಡ, ಬೇಡ, ಇದೇ ಹಾಡ್ಬೇಕು.
ನನ್ಗೆ ಬರೋದೇ ಇಲ್ಲ ಹಾಡು.
ಆ ಹಾಡನ್ನ ಹಾಡ್ಬೇಡಿ.
ನೀವ್ ಹೇಳ್ತಿರೋ ಹಾಡನ್ನ ನಾನು ಹೇಗೆ ಹಾಡ್ಬೇಕು ಹೇಳಿ?
ಇದೇ ಹಾಡ್ಬೇಕು. ಬಾಯ್ ಮುಚ್ಚು. ನೀನು ಹೇಳಿದಾಗೆಲ್ಲ ನಡೆಯುವುದಿಲ್ಲ ಇಲ್ಲಿ.
ನಮಗೆ ಬೇಕಾದ ಹಾಡನ್ನೇ ಹಾಡ್ಬೇಕು ನೀನು.
ನಿನ್ನ ಆಟ ಇಲ್ಲಿ ಹೇಳ್ದಂಗ್ ನಡೆಯೋದಿಲ್ಲ, ಸುಮ್ಮನೆ ನಾನು ಹೇಳ್ದಂಗ್ ಮಾಡ.
ಮಗಳೇ, ಏನಾಯ್ತು?
ನಡೀರಿ ನೋಡೋಣ.
ಒಳ್ಳೊಳ್ಳೆ ಹಾಡ ಕೇಳೋಕಂತ ಬಂದ್ರೆ ಏನೇನೋ ಗಲಾಟೆ ಮಾಡ್ತಿದಾರಲ್ಲಪ್ಪ.
ನಾವ್ ಹೇಳೋದನ್ನೇ ಹಾಡ್ಬೇಕು ನೀನು. ಹಳೆ ಹಾಡಾಗ್ಬೇಕು ಅಂದ್ರೆ ಹಳೆ ಹಾಡಬೇಕು, ಹೊಸ ಹಾಡ ನಡೆಯಲ್ಲ.
ನಡೆಯಲ್ಲ. ಅಂತಂದ್ರೆ ಎಲ್ಲ
ಬಿಡ್ಬಾರ್ದು.
ಬಿಡ್ಬೇಡಿ ಅವನನ್ನ.
ಬಿಡ್ಬೇಡಿ.
ಪೊಲೀಸರು ಬಂದ್ರಪ್ಪ. ಏ ನಡಿಯೋ ನಡಿಯೋ ಇಲ್ಲಿಂದ.
ನಮ್ಮ ಹಾಡನ್ನು ಹಾಡೋದಿಲ್ಲ ಅಂದ್ರೆ ಬನ್ನಿರಿ, ಇಲ್ಲಿಂದ ಹೋಗೋಣ. ಪೊಲೀಸ್ ಬಂದ.
ಅರೆ ಬಿಡಿ ಅವನ್ನ, ಹಿಂದೆ ಹೋಗಿ ಹಿಂದೆ ಹೋಗಿ. ಇದು ಬೇಡ, ಸಿನಿಮಾ ಅಲ್ಲಿ ಹಾಡು ಫೈಟ್ ಒಂದೇ ಕಡೆ ನಡೆಯಿಲ್ಲ. ಹೇಳೋ, ಏನ್ ನಿನ್ನ ಸಮಸ್ಯೆ ಹೇಳು.
ಪ್ರಾಬ್ಲಮ್ ಆಗ್ತಿರೋದು ಇವನಿಂದ. ನಾನೇನ್ ಮಾಡ್ಲಿ ಸರ್? ಇವ್ರು ಕೇಳ್ತಾ ಇರೋ ಹಾಡು ನನ್ಗೆ ಬರಲ್ಲ. ನಾನು ಬೇರೆ ಹಾಡು ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೆ, ಅದೇ ಬರೋದು ನನ್ಗೆ. ಇವ್ರು ಕೇಳ್ತಿರೋ ಹಾಡು ನನ್ಗೆ ಹಾಡಕ್ ಆಗೋದೇ ಇಲ್ಲ.
ನಮ್ಗೆ ಅದೇ ಹಾಡ್ಬೇಕು.
ಹೌದು ಹೌದು, ಹೊಸ ಹಾಡ ಬೇಕು.
ಯಾರಿಗ್ ಬೇಕಿ ಹಳೆ ಹಾಡುಗಳು?
ಹೌದು,
ನಮ್ಗೆ ಮಸ್ತಿ ಹಾಡೇ ಬೇಕು.
ಇಲ್ಲ ಅಂದ್ರೆ ಸುಮ್ನೆ ಬಿಡೋದಿಲ್ಲ.
ಅರೇ, ಯಾಕಿಷ್ಟು ಅವಸರ? <laughs> ಇದೇ ಸಮಸ್ಯೆಯನ್ನು ಬಗೆಹರಿಸಲಿಕ್ಕಾಗಿ ನಾನು ನಮ್ಮ ಕೋಟದಿಂದ 3-4 ಜನರನ್ನು ಕಳಿಸಿದ್ದೆ. ಅವರೆಲ್ಲಿ ಮಲಗಿದಾರ ಸ್ವಾಮಿಯೇ?
ಶರಣಮಯ್ಯಪ್ಪ.
ಓ, ಇದಾ ವಿಷಯ. ಅವರನ್ನು ಮೇಲೆ ಕಟ್ಟಾಕಿ ಎಲ್ಲರೂ ತಮಾಷೆ ನೋಡ್ತಿದ್ದೀರಾ? ನೀವೇನು ಚಿಂತೆ ಮಾಡೋ ಅಗತ್ಯ ಇಲ್ಲ, ನಾನಿದನ್ನು ಬಗೆಹರಿಸ್ತೀನಿ.
ಏನ್ ಸರ್ ನೀವು, ನಿಮ್ಗೆ ಹಾಡಕ್ಕೂ ಬರುತ್ತಾ? ನಿಮ್ ಗುರುಗಳು ಯಾರು?
ಸಬ್ ಲೋಗೋ ಕಿ ಜಿಂದಗಿ ಜೋ ಕಭಿ ಖತಮ್ ಹೋ ಜಾತಿ ಹೈ. ನನ್ಗೆ ಗುರು ಆಗೋರು ಇವರಲ್ಲಿ ಯಾರೂ ಇಲ್ಲ. ನೀವೊಂದು ಕೆಲಸ ಮಾಡಿ, ಎಲ್ರಿಗೂ ಖುಷಿ ಆಗೋ ತರ ನೀವೊಂದು ಹಾಡು ಹಾಡ್ತಾ ಇರಿ. ತೊಂದರೆ ಕೊಡ್ತಿರೋವರನ್ನು ನಾನ್ ನೋಡ್ತೀನಿ. ಏನಾಗ್ತಿದ್ದಿದೆಲ್ಲ? ಇದೆಲ್ಲ ಆಗುವಾಗ ನೀವೆಲ್ಲಿದ್ರಿ?
ಸಾರಿ ಸರ್,
ಆ SP ಎಲ್ಲಿದ್ದಾನೆ? ಕರೀರಿ ಅವ್ರನ್ನ, ಮಾತಾಡ್ಬೇಕು.
ಹೇಳ್ತೀನಿ ಸರ್.
Sir, yes sir, okay sir. ಒಂದ್ ಕಡೆ ಪೊಲಿಟಿಷಿಯನ್ಸ್, ಇನ್ನೊಂದ್ ಕಡೆ ಜರ್ನಲಿಸ್ಟ್, ಮತ್ತೊಂದ್ ಕಡೆ ನಮ್ಮ ಡಿಪಾರ್ಟ್ಮೆಂಟು IG ಅವ್ರದ್ದು. ವಿದಿನ್ ಅವರ್ಸ್ ನಡೆದ ಡೀಟೇಲ್ನೆಲ್ಲ ಅವರ ಟೇಬಲ್ ಮೇಲೆ ತಂದಿಡು ಅಂತಿದ್ದಾರೆ. ಆಕಸ್ಮಿಕ ಘಟನೆ ಅಲ್ಲ ಸರ್, ಯಾರೋ ಇದನ್ನು ಮಾಡಿಸಿ ನನ್ಗೆ ಗೊತ್ತು, ಆದ್ರೆ ಅವ್ರಿಗೆ ಗೊತ್ತಿಲ್ಲಲ್ವಾ? ಈ ಘಟನೆ ನಡೆದಾಗ ನಾವೆಲ್ಲ ಅಲ್ಲಿದ್ದದ್ದು, ಅದಕ್ಕೆ ನಾವೇ ಉತ್ತರ ಕೊಡ್ಬೇಕಲ್ವಾ? ನೋಡು. ಹಲೋ ಹಲೋ, ಯಾರು?
ನಮಸ್ಕಾರ ಸರ್.
ಸರ್, ನಿಮ್ಮ ಏರಿಯಾದಲ್ಲಿ ಈ ರೀತಿ ಘಟನೆ ನಡೆದಿದೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ನಾವು ಖುಷಿಯಾಗಿದ್ದೇವೆ ಅಂತ ಹೇಳೋದಿಲ್ಲ, ದುಃಖದಲ್ಲಿ ಇದ್ದೇವೆ ಅಂತಾನೂ ಹೇಳೋದಿಲ್ಲ. ಆ ಘಟನೆಯ ಕರ್ತೃ ಯಾರು ಅಂತ ನಮಗದು ಗೊತ್ತಿಲ್ಲ.
ಯಾರು ಮಾಡ್ಸಿರೋದು ಸರ್ ಇದನ್ನ?
ನಾನು ನೀವಷ್ಟೇ ಅಲ್ಲ, ಎಲ್ಲರೂ ತಿಳಿಯ ಬಯಸುತ್ತಾರೆ. ಆ ದೇವರನ್ನೇ ಕೇಳು. <laughs>
ಅಜ್ಜಿ ಬಾಡಿ ಪೂರ್ತಿ ಸುಟ್ಟೋಗಿದೆ ಸರ್.
ಇವಳ ಶರೀರ ತುಂಡು ತುಂಡಾಗಿಲ್ಲೇನು? <laughs>
ಪೋಸ್ಟ್ ಮಾರ್ಟಮ್ ನಡೆದ ತಕ್ಷಣ ಅವರ ಮನೆಯವರಿಗೆಲ್ಲ ಬಾಡಿ ತಗೊಂಡೋಗ್ಲಿಕ್ಕೆ ಹೇಳು.
ಓ, ಬಹಳ ಖುಷಿ ಆಯಿತು ನೋಡಿ, ಉತ್ಸವ ಆಚರಿಸುವ ಜನರು ಬಂದಿದ್ದಾರೆ ಇಲ್ಲಿಗೆ. ಸತ್ತವರ ಕುಂಡಲಿ ತಿಳಿಯೋದಕ್ಕೆ ಬಂದಿರಿ. ಮಾವ ಅಳಿಯ ಇಬ್ಬರು ಇದ್ದಾರೆ. ಈ ಥರದ ಘಟನೆ ಆಗುತ್ತೆ ಅಂತ ಈ ಉತ್ಸವ ಮಾಡೋದು ಬೇಡ ಅಂತ ಹೇಳಿದ್ದೆ ನಾನು. ಆದರೆ ಈ ಜನರು ಅಲ್ಲಗಳೆದು ಉತ್ಸವ ಮಾಡೋದಕ್ಕೆ ಉತ್ಸುಕರಾಗಿದ್ರು. ಈಗೇನಾಯ್ತು? ನಮ್ಮನ್ನ ವಿರೋಧ ಕಟ್ಕೊಂಡು ಈ ಊರಿನ ಎಲ್ಲ ಜನರನ್ನ ಮೇಲೆ ಕಳಿಸಿದ್ರು. ಬಹಳ ಛಲೋ ಮಾಡಿದ್ರಿ. ಪಾಪ ಆ ಮುಗ್ಧ ಜನರನ್ನ ನೀವು ಸಮಯಕ್ಕೆ ಮೊದಲೇ ಮೇಲೆ ಕಳಿಸಿಬಿಟ್ರಿ. ನಿಮ್ಮ ತಂದೆ ಒಬ್ಬನನ್ನು ಮಾತ್ರ ಕೊಂದಿದ್ದ. ಇವನನ್ನ ನೋಡಿ <laughs> ಪೊಲೀಸರ ವರದಿ ತೊಟ್ಟುಕೊಂಡು ಸಬ್ ಇನ್ಸ್ಪೆಕ್ಟರ್ ಬೆನ್ ಜಾನ್ಸನ್ ಕೇರಳದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ದೊಡ್ಡ ಅಪಮಾನ. <laughs> ನೆನಪಿಟ್ಟುಕೋ, ಕಾಲ ಸರಿಯಿಲ್ಲ. ತಾರೆಗಳನ್ನ ಕಸಿದುಕೊಂಡು ಕೈಯಲ್ಲಿ ಭಿಕ್ಷೆ ಪಾತ್ರ ಕೊಡುವೆ, ಆಗ ನೀನು ಭಿಕ್ಷೆ ಬೇಡುವೆ. ಈ MLA ವಿಶ್ವನಾಥನನ್ನ ಎದುರು ಹಾಕಿಕೊಂಡು ನೀನು ದೊಡ್ಡ ತಪ್ಪು ಮಾಡಿದ್ದೀಯಾ. ಎಲ್ಲರ ಮುಂದೆ ಹೇಳುತ್ತಿದ್ದೇನೆ.
ಜಾನ್ಸನ್, ಏನ್ ಮಾಡ್ತಾ ಇದೀಯಾ?
ಸರ್ ಬೇಡ ಸರ್, ಸರ್ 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 ಬೇಡ ಸರ್, ಸರ್ ಬಿಟ್ಬಿಡಿ ಸರ್, ಸರ್
ನಿಲ್ಸು, ನಿಲ್ಸು, ಬಿಡಿ ನನ್ನ, ಬಿಡಿ, ಬೇಡ ಹೇಳ್ತಲ್ಲ. ಜಾನ್ಸನ್, ಜಾನ್ಸನ್,
ಸರ್
ಏನ್ ಹೇಳ್ತಾ ಇದೀಯ? ನಿರಪರಾಧಿಗಳನ್ನು ಕೊಂದು ಈಗ ನನ್ನ ಮೇಲೆ ಆಪಾದನೆ ಮಾಡ್ತಾ ಇದೀಯ? ನನ್ನ ಕೈಯಲ್ಲಿ ಭಿಕ್ಷೆ ತಟ್ಟೆ ಕೊಡ್ತೀಯ?
ಏನಾ, ನನ್ನ ಇಲಾಖೆಯಲ್ಲಿಯೇ ನನ್ನ ಜನರ ಎದುರು ನನ್ನ ಎದೆಗೆ ಒದ್ದೆಯಲ್ಲ? ಇವನು ಪೊಲೀಸ್ ಅಲ್ಲ, ಇವನು ಗುಂಡ, ಪೂರ್ತಿ ಕ್ರಿಮಿನಲ್, ಪ್ರಾಣಘಾತಕ.
ಹಾ, ನಾನು ಹುಚ್ಚ, ಬಿಡಲ್ಲ ನಿನ್ನನ್ನು.
ಹೋಗಲಿ ಬಿಡು ಜಾನ್ಸನ್, ಈತನಿಗೆ ಶಿಕ್ಷೆಯನ್ನ ಆ ದೇವರು ಕೊಡ್ತಾನೆ.
ಇಲ್ಲ ಇಲ್ಲ, ನಿರಪರಾಧಿಗಳನ್ನು ಇವನು ಕೊಂದಿದ್ದಾನೆ, ಇವನಿಗೆ ಶಿಕ್ಷೆ ನಾನು ಕೊಡ್ತೇನೆ.
ಹೋಗಲಿ ಬಿಡು.
ಬಿಡಿ ನನ್ನ, ಬಿಡಿ, ಬಿಟ್ಟು
ಜಾನ್ಸನ್ ಬಿಟ್ಟು ಬಿಡು.
sir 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 ಬೇಡ ಸರ್.
ಬಿಡಿ, ಬಿಡಲ್ಲ ಇವನನ್ನು.
Don't move. ಇನ್ ಒಂದ್ ಹೆಜ್ಜೆ ಮುಂದೆ ಇಟ್ರೆ ನಾನು ಶೂಟ್ ಮಾಡ್ಬೇಕಾಗುತ್ತೆ.
ಸಬ್ ಇನ್ಸ್ಪೆಕ್ಟರ್ ಜಾನ್ಸನ್ ಹಾಡುವಾಗಲಲ್ಲಿ ರೌಡಿಸಂ ಮಾಡ್ತಾನೆ. ಮೀಡಿಯಾದವರು ಈ ಪ್ರಕರಣಕ್ಕಾಗಿ ಕಾಯ್ತಿದ್ದಾರೆ. ಆದ್ರೆ ನೀನ್ ಮಾತ್ರ ಸುಧಾರಿಸೋಲ್ಲ. ಅಷ್ಟು ಮೀಡಿಯಾದವರು ಕಣ್ಬಿಟ್ಕೊಂಡು ನೋಡ್ತಾ ಇದ್ರು, ಆದ್ರೆ ನಿನ್ಗೆ ಅರ್ಥ ಆಗ್ತಾ ಇಲ್ಲ. ಹುಚ್ಚನ ನೀನು? MLA ಮೇಲೆ ಕೈ ಮಾಡೋಕ್ ಹೋದೆ, ಅದ್ರ ಮೇಲೆ ನಿಮ್ಮ ಅಪ್ಪನ್ಗಿರುವ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್. ತೃಪ್ತಿ ಆಯ್ತಾ ನಿನ್ಗೆ? ಅವನು ನಲ್ಲೇ ಮುಗಿಸಿದ್ರೆ ಖುಷಿ ಆಗ್ತಿತ್ತು ನನ್ಗೆ. ಇನ್ನೂ ನಿನ್ನ ಕೊಬ್ಬು ಇಳಿದಿಲ್ಲ ಅನ್ಸುತ್ತೆ. ಅವನಿಂದಾಗಿ ತುಂಬಾ ಜನರ ಜೀವನ ಹಾಳಾಗಿದೆ. ಸಾಯೋ ಭಯದಿಂದಲ್ಲ ನಾನಲ್ಲಿ ಸುಮ್ಮನಾದದ್ದು. ನನ್ಗೆ ಗನ್ ತೋರಿದವರು ನೀವು. ನಾನು ಯೂನಿಫಾರ್ಮ್ ಹಾಕೊಂಡ್ಮೇಲೆ ಮನಸಾರೆ ಸೆಲ್ಯೂಟ್ ಮಾಡಿದ್ದು ಕೇವಲ ಅದು ನಿಮ್ಗೆ ಸರ್. ಇದನ್ನು ತಿಳಿದುಕೊಂಡೇ ನಾನು ಇಷ್ಟರವರೆಗೆ ನಿನ್ಗೆ ಸಹಾಯ ಮಾಡ್ತಿರೋದು. ನೋಡೋ, ಕೆಟ್ಟದಾದ ಈ ಜಗತ್ತಿನಲ್ಲಿ ಎಲ್ಲ ಕಡೆ ಇದು ನಡೀತಾನೇ ಇದೆ. ವಿವೇಕ ಮನುಷ್ಯನ್ಗಿರ್ಬೇಕು. ಇದೆಲ್ಲ ರಾಜಕಾರಣಿಗಳ ಆಟ. ಅವರೇನೋ ನನ್ನನ್ನು ಅವಮಾನ ಮಾಡಿಸೋಕೆ ಈ ಥರ ಮಾಡ್ತಿದ್ದಾರೆ. ನಾನಿದಕ್ಕೆ ಕಾರಣನೇ ಅಲ್ಲ ಅಂತ ಪಬ್ಲಿಕ್ ಮುಂದೆ ಕೈ ಮುಗಿದು ಬೇಡ್ತಾರೆ. ನಾವೇನ್ ಆಕ್ಷನ್ ಮಾಡಿದ್ರು ಅವಮಾನ ಮಾಡೋಕೆ ಪತ್ರಕರ್ತರು ಕಾಯ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಇಂದಿನ ಈ ಘಟನೆಯಿಂದ ನಾಳೆ ನಮ್ಮ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಏನೋ ಈ ಗನ್ ಹಿಡ್ಕೊಂಡು ಈ ಕಿತ್ತೋಗಿರುವ ಪೊಲೀಸ್ ಸ್ಟೇಷನ್ ನೀನು ಕಾಯ್ತಾ ಇದೀಯಾ? ಹೋಗ್ರ ಒಳಗಡೆ ಎಲ್ಲ ಮುರಿದಾಕ್ರು.
ಎಲ್ಲಿದ್ದಾರ ಹೇಳ, ಎಲ್ಲೇ ಹೇಳ ಅವನು.
ಹೊಡಿ ಹೊಡಿ, ಯಾರು ಇಲ್ಲ.
ಅವನು ಬಂದು ನಿಮ್ಮನ್ನು ಕಾಪಾಡಲ್ಲ, ಅವನ್ ಮತ್ತೆ ಜೀವಂತ ಇಲ್ಲಿ ಬರಲ್ಲ. ಅವನಿದ್ದಾಗ ತುಂಬಾ ಎಗರಾಡ್ತಿದ್ರಲ್ಲ ನೀವು, ಈಗ ಅನುಭವಿಸಿ.
ಅಯ್ಯಯ್ಯೋ, ಸಾಹೇಬ್ರಿಗೆ ತಿಳಿಸ್ಬೇಕು. ನೀನು ಯೋಚನೆ ಕೂಡ ಮಾಡಿರಲ್ಲ. ನಾನು ವೇಲಾ ಅನ್ನ, ವೇಲಾ ತಲ್ವಾರ್. ನಿನಗೆ ನನ್ನ ಬಗ್ಗೆ ಗೊತ್ತಲ್ಲ, ಆ ಇನ್ಸ್ಪೆಕ್ಟರ್ ಕೈ ಕಾಲು ನಾನೇ ತೆಗ್ದಿದ್ದು. ಈಗ ನೀನೇ ಅವನಿಗೆ ಹೇಳ್ಬೇಕು ನಾನು ಯಾರು ಅಂತ. ನೀನೇನಾದ್ರೂ ಬುದ್ಧಿವಂತಿಕೆ ತೋರ್ಸೋಕ್ ಪ್ರಯತ್ನ ಪಟ್ರೆ ನಿನ್ನು ತುಂಡು ತುಂಡಾಗಿ ಕತ್ತರಿಸ್ಬಿಡ್ತೀನಿ. ಎದ್ದೇಳು ನನ್ನ ಮಗನೇ. ಅವನ್ ಫೋಟೋಗೂ ಹಾರ ಬೀಳೋ ಸಮಯ ಬರುತ್ತೆ, ಹೇಳ್ಬಿಡು ಅವನಿಗೆ. ಹಾ, ಇನ್ನೊಂದು ವಿಷಯ, ಯಾವ ದಾರಿಯಲ್ಲಿ ಅವನ್ ಬಂದಿದ್ದಾನೋ ಅದೇ ದಾರಿಯಲ್ಲಿ ಅವನಿಗೆ ವಾಪಸ್ ಹೋಗಕ್ ಹೇಳೋ. ಹಾ. ಹಾ.